ನಮಸ್ಕಾರ. ಇವತ್ತು ನಾವು ಇಳಕಲ್ನಲ್ಲಿರೋ ಕಠಾರೆ ನರ್ಸಿಂಗ್ ಹೋಮ್ ಮತ್ತೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇದೆಯಲ್ಲ, ಅಲ್ಲಿ ಇತ್ತೀಚೆಗೆ ನಡೆದ ಒಂದು ಉಚಿತ ಆರೋಗ್ಯ ಶಿಬಿರದ ಬಗ್ಗೆ ಮಾತಾಡೋಣ ಅಂತ ಇದ್ದೀವಿ.
ಹೌದು, ಇದು ಅವರು ವೈದ್ಯರ ದಿನಾಚರಣೆ ಅಂಗವಾಗಿ ಮಾಡಿರೋದು. ವಿಶೇಷ ಅಂದ್ರೆ ಇದು ಸತತ 26ನೇ ವರ್ಷ ಅಂತೆ.
26 ವರ್ಷ ಅಂದ್ರೆ ಸುಮ್ಮನೆ ಅಲ್ಲ, ಇದು ಒಂದು ದೊಡ್ಡ ಕಮಿಟ್ಮೆಂಟ್ ಅಲ್ವಾ?
ನಿಜಕ್ಕೂ 26 ವರ್ಷದಿಂದ ನಿರಂತರವಾಗಿ ಮಾಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ಸಾಮಾನ್ಯ ವಿಷಯವೇ ಅಲ್ಲ. ಇದರಿಂದ ಇಳಕಲ್ ಸುತ್ತಮುತ್ತಲಿನ ಹಳ್ಳಿಗಳ ಜನರಿಗೆಲ್ಲ, ಅಂದ್ರೆ ವಿದ್ಯಾರ್ಥಿಗಳು, ಹಿರಿಯರು, ಮಹಿಳೆಯರು, ಯುವಕರು, ಹೀಗೆ ಎಲ್ರಿಗೂ ತುಂಬಾ ಅನುಕೂಲ ಆಗಿದೆ.
ಈ ಶಿಬಿರದಲ್ಲಿ ಬರೀ ಏನು ಜನರಲ್ ಚೆಕಪ್ ಅಷ್ಟೇ ಇರಲಿಲ್ಲ ಅನ್ಸುತ್ತೆ. ಉಚಿತವಾಗಿ ಮೆಡಿಸಿನ್ ಕೊಟ್ಟಿದ್ದಾರೆ, ಬ್ಲಡ್ ಟೆಸ್ಟ್ ಮಾಡಿದ್ದಾರೆ. ಇದರ ಜೊತೆಗೆ ಬೇರೆ ಏನು ವಿಶೇಷ ಇತ್ತು ಅಂತ ಕೇಳಿದೆ.
ಹೌದು, ಎರಡು ವಿಶೇಷ ಸೇವೆಗಳು ಬಹಳ ಗಮನ ಸೆಳೆದ್ವು. ಒಂದು, ಗರ್ಭಿಣಿ ಮಹಿಳೆಯರಿಗಾಗಿ ಉಚಿತ ಸ್ಕ್ಯಾನಿಂಗ್ ವ್ಯವಸ್ಥೆ.
ಓ, ಸ್ಕ್ಯಾನಿಂಗ್.
ಹೌದು, ಇದನ್ನು ಡಾಕ್ಟರ್ ಶ್ರೀಮತಿ ಸುನೀತಾ ಅರುಣಾ ಕಠಾರಿ ಅವರು, MBBS DGO ಇದ್ದಾರಲ್ಲ, ಅವರ ನೇತೃತ್ವದಲ್ಲಿ ಮಾಡಿದ್ರು.
ಗರ್ಭಿಣಿಯರಿಗೆ ಉಚಿತ ಸ್ಕ್ಯಾನಿಂಗ್ ಅಂದ್ರೆ ಅದು ತುಂಬಾ ದೊಡ್ಡ ವಿಷಯ ಅಲ್ವಾ? ಯಾಕಂದ್ರೆ ಪ್ರೆಗ್ನೆನ್ಸಿಯಲ್ಲಿ ಸ್ಕ್ಯಾನಿಂಗ್ ಎಷ್ಟು ಮುಖ್ಯ ಅಂತ ಗೊತ್ತೇ ಇದೆ, ಆದರೆ ಎಲ್ಲರಿಗೂ ಅದರ ಖರ್ಚು ಅದು ಕಷ್ಟ ಆಗುತ್ತೆ.
ಖಂಡಿತವಾಗಿಯೂ.
ಇಲ್ಲಿ ಆಧಾರ್ ಕಾರ್ಡು ಮತ್ತೆ ತಾಯಿ ಕಾರ್ಡ್ ತರಬೇಕು ಅಂತ ಹೇಳಿದ್ರಂತೆ, ಯಾಕೆ ಅದು?
ಹೌದು ನೋಡಿ, ಈ ತರ ಕಾರ್ಡುಗಳನ್ನ ಕೇಳೋದೇನಂದ್ರೆ ಅದು ಯಾರು ನಿಜವಾಗ್ಲೂ ಫಲಾನುಭವಿಗಳು ಅಂತ ಗುರುತಿಸೋಕೆ ಒಂದು, ಮತ್ತೆ ಡಾಕ್ಯುಮೆಂಟೇಶನ್ ಸರಿಯಾಗಿರುತ್ತೆ.
ಸರಿ ಸರಿ.
ಮುಂದೆ ಅವರ ಹೆಲ್ತ್ ಟ್ರ್ಯಾಕ್ ಮಾಡೋಕ್ಕೂ ಈಸಿ ಆಗುತ್ತೆ ಒಂದ್ ರೀತಿ. ಈ ಕಾರ್ಯಕ್ರಮ ಎಷ್ಟು ಎಫೆಕ್ಟಿವ್ ಆಗಿದೆ ಅಂತ ಅಳಿಯೋಕ್ಕೂ ಹೆಲ್ಪ್ ಆಗತ್ತೆ.
ಗೊತ್ತಾಯ್ತು. ಸರಿ, ಇನ್ನೊಂದು ವಿಶೇಷ ಸೇವೆ ಅಂದ್ರಿ, ಅದೇನು?
ಅದು ಕಿವಿ, ಮೂಗು, ಗಂಟ್ಲು ಅಂದ್ರೆ ENT ಸಮಸ್ಯೆಗಳಿಗೆ ಉಚಿತವಾಗಿ ಎಂಡೋಸ್ಕೋಪಿಕ್ ತಪಾಸಣೆ.
ಓ, ಎಂಡೋಸ್ಕೋಪಿ.
ಹೌದು, ಇದನ್ನು ಡಾಕ್ಟರ್ ಶ್ರೀಮತಿ ಪೂರ್ಣಿಮಾ ರಾಘವೇಂದ್ರ ಕಠಾರಿ ಅವರು, MS ENT specialist ಅವರು ನಡೆಸಿಕೊಟ್ರು.
ಎಂಡೋಸ್ಕೋಪಿ ಅಂದ್ರೆ ಅದು ಕ್ಯಾಮ್ರಾ ಇಟ್ಟು ಒಳಗಡೆ ನೋಡೋದಲ್ವಾ? ಕಿವಿಯೊಳಗಿನ ಸಮಸ್ಯೆ ಇರ್ಬೋದು, ಅಥವಾ ಮೂಗಿನಲ್ಲಿ ಏನಾದರೂ ಗಡ್ಡೆ, ಸೈನಸ್ ಪ್ರಾಬ್ಲಮ್, ಗಂಟ್ಲು ನೋವು.
ಹೌದು, ಅದರಿಂದ ಬಹಳ ನಿಖರವಾಗಿ ರೋಗ ಪತ್ತೆ ಮಾಡಬಹುದು. ಕಿವಿಯ ಪೊರೆ, ಗಡ್ಡೆ, ಮೂಗಿಂದ ರಕ್ತ ಬರೋದು, ದುರ್ಮಾಂಸ, ಕಿವುಡುತನ, ಅಲರ್ಜಿ, ಹೀಗೆ ಹಲವು ಸಮಸ್ಯೆಗಳಿಗೆ.
ಮತ್ತೆ ಹಳೆ ಮೆಡಿಕಲ್ ರಿಪೋರ್ಟ್ಸ್ ತರಕ್ ಹೇಳಿದ್ರಂತೆ, ಅದರ ಪ್ರಾಮುಖ್ಯತೆ ಏನು?
ಹೌದು, ಅದು ಬಹಳ ಮುಖ್ಯ. ಹಳೆ ರಿಪೋರ್ಟ್ಸ್ ತಂದ್ರೆ ರೋಗಿಯ ಹಿಸ್ಟ್ರಿ ಗೊತ್ತಾಗತ್ತೆ. ಈಗಿನ ಕಂಡೀಷನ್ ಜೊತೆ ಹೋಲಿಸಿ ನೋಡೋಕೆ ಮತ್ತೆ ಸರಿಯಾದ ಟ್ರೀಟ್ಮೆಂಟ್ ಡಿಸೈಡ್ ಮಾಡೋಕೆ ಡಾಕ್ಟರ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಸಾಮಾನ್ಯವಾಗಿ ಈ ಎಂಡೋಸ್ಕೋಪಿ ಟೆಸ್ಟ್ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಅದನ್ನ ಈ ಶಿಬಿರದಲ್ಲಿ ಫ್ರೀಯಾಗಿ ಮಾಡಿದ್ದು ನಿಜಕ್ಕೂ ಅದು ತುಂಬಾ ದೊಡ್ಡ ಸಹಾಯ.
ಇಲ್ಲಿ ಇನ್ನೊಂದು ವಿಷಯ ಗಮನಕ್ಕೆ ಬಂತು. ವರದಿಗಳ ಪ್ರಕಾರ ಈ ಶಿಬಿರದಲ್ಲಿ ಈ ಸನ್ಮಾನ ಮಾಡೋದು, ಭಾಷಣ ಮಾಡೋದು, ಇದಕ್ಕೆಲ್ಲ ಟೈಮ್ ವೇಸ್ಟ್ ಮಾಡೇ ಇಲ್ವಂತೆ.
ಹೌದು, ಅದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್.
ಪೂರ್ತಿ ಫೋಕಸ್ ಬರೀ ಪೇಷಂಟ್ಸ್ ಮೇಲೆ.
ಹೌದು, ಅಷ್ಟೇ. ನೋಡಿ, ಇಂತಹ ಕ್ಯಾಂಪ್ಗಳಲ್ಲಿ ಟೈಮ್ ಬಹಳ ಮುಖ್ಯ. ಈ ಸನ್ಮಾನ, ಭಾಷಣಗಳನ್ನೆಲ್ಲ ಬದಿಗಿಟ್ಟು ಪೂರ್ತಿ ಗಮನ ಪೇಷಂಟ್ಸ್ ಮೇಲೆ ಇಟ್ರೆ ಏನಾಗತ್ತೆ ಅಂದ್ರೆ, ಕಡಿಮೆ ಟೈಮ್ನಲ್ಲಿ ಜಾಸ್ತಿ ಜನರಿಗೆ ಸೇವೆ ಕೊಡೋಕಾಗತ್ತೆ.
ನಿಜ.
ಡಾಕ್ಟರ್ಸ್, ಸ್ಟಾಫ್ ಎಲ್ಲರೂ ಎಫಿಷಿಯಂಟ್ ಆಗಿ ಕೆಲಸ ಮಾಡ್ತಾರೆ. ಮುಖ್ಯವಾಗಿ ಪೇಷಂಟ್ಸ್ಗೆ ಆಸ್ಪತ್ರೆ ಮೇಲೆ ಒಂದು ನಂಬಿಕೆ ಜಾಸ್ತಿ ಆಗುತ್ತೆ.
ಅದಕ್ಕೆ ಅನ್ಸುತ್ತೆ, ಬಂದಿದ್ದ ರೋಗಿಗಳೆಲ್ಲ ತುಂಬಾ ಖುಷಿಯಿಂದ ವೈದ್ಯರನ್ನ, ಸಿಬ್ಬಂದಿನೆಲ್ಲ ಹೊಗಳಿದ್ದಾರೆ ಅಂತಾನೂ ಮಾಹಿತಿ ಇದೆ.
ಖಂಡಿತವಾಗಿಯೂ. ನೋಡಿ, ಇದನ್ನ ನಾವು ಸ್ವಲ್ಪ ದೊಡ್ಡ ಚಿತ್ರಣದಲ್ಲಿ ನೋಡಿದ್ರೆ, ಇಳಕಲ್ನಂತಹ ಟೌನ್ಗಳಲ್ಲಿ ಅಥವಾ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಈ ತರ ಸ್ಪೆಷಲೈಸ್ಡ್ ಮೆಡಿಕಲ್ ಸರ್ವಿಸಸ್
ಹೌದು, ಅಂದ್ರೆ ಈ ಸ್ಕ್ಯಾನಿಂಗ್, ಎಂಡೋಸ್ಕೋಪಿ.
ಹೌದು, ಈ ಟೆಕ್ನಾಲಜಿ ಬೇಸ್ಡ್ ಟೆಸ್ಟ್ಗಳೆಲ್ಲ ಅಷ್ಟು ಸುಲಭವಾಗಿ ಸಿಗಲ್ಲ. ಸೊ ಈ ತರಹದ ಶಿಬಿರಗಳ ಮೂಲಕ ಆದ್ರೂ ಇವುಗಳನ್ನ ಜನರ ಹತ್ರ ತಲುಪಿಸೋದು, ಅದು ಸಮುದಾಯದ ಆರೋಗ್ಯಕ್ಕೆ ದೊಡ್ಡ ಕೊಡುಗೆನೇ ಸರಿ.
ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ, ಕಠಾರೆ ಆಸ್ಪತ್ರೆಯ ಈ 26ನೇ ವರ್ಷದ ಶಿಬಿರ ತುಂಬಾನೇ ಯಶಸ್ವಿಯಾಗಿದೆ. ವಿಶೇಷವಾಗಿ ಆ ಉಚಿತ ಸ್ಕ್ಯಾನಿಂಗ್ ಮತ್ತೆ ENT endoscopy ಸೇವೆಗಳಿಂದಾಗಿ ಜನರಿಗೆ ಬಹಳ ಅನುಕೂಲ ಆಗಿದೆ, ಮೆಚ್ಚುಗೆನೂ ಸಿಕ್ಕಿದೆ.
ನಿಸ್ಸಂದೇಹವಾಗಿ. ಒಂದು ದಿನದ ಶಿಬಿರ ಆದ್ರೂನು ಅಲ್ಲಿ ಕೊಟ್ಟಿರೋ ಆರೋಗ್ಯ ಸೇವೆಗಳು, ಅದರಲ್ಲೂ ತಜ್ಞ ವೈದ್ಯರ ಸೇವೆ ಸಿಕ್ಕಿದ್ದು ನಿಜಕ್ಕೂ ಶ್ಲಾಘನೀಯ. ಜನರ ಪಾಸಿಟಿವ್ ರೆಸ್ಪಾನ್ಸ್ ಇದೆಯಲ್ಲ, ಅದೇ ಇದರ ಯಶಸ್ಸಿಗೆ ದೊಡ್ಡ ಸಾಕ್ಷಿ.